ಹಾಯ್ ಎವ್ರಿವನ್, ಈ ವಿಡಿಯೋದ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅಂದಮೇಲೆ ಎಸ್ ಎಸ್ ಎಲ್ ಸಿಯಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಆಗಿರ್ಬೋದು ಅಥವಾ ಹತ್ತನೇ ತರಗತಿಯ ಪರೀಕ್ಷೆಯ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳುವಂಥ ಆಸಕ್ತಿ ಹೊಂದಿರುವಂಥವ್ರು ಆಗಿರ್ಬೋದು. ಈಗ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ದಿನಾಂಕ ತಾತ್ಕಾಲಿಕವಾಗಿರುವಂಥ ವೇಳಾಪಟ್ಟಿ ಪ್ರಕಟವಾಗಿದೆ. ಅಂದರೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಯಾವಾಗಿದೆ, ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ ಮತ್ತು ಏನನ್ನ ಓದಬೇಕು, ಏನನ್ನ ಓದಬಾರ್ದು, ಯಾವ ಒಂದು ಸಿಲೆಬಸ್ ಅನ್ನ ಬಿಡಬೇಕು ಅನ್ನೋ ಒಂದು ಪ್ರಶ್ನೆಗಳು ವಿದ್ಯಾರ್ಥಿಗಳ ತಲೆಗಳಲ್ಲಿ ಓಡಾಡ್ತಾ ಇರುವಂಥದ್ದಾಗಿದೆ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ಈ ವಿಷಯಕ್ಕೆ ಸಂಬಂಧಿಸಿರುವಂತಹ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಅಥವಾ ಹತ್ತನೇ ತರಗತಿ ಪರೀಕ್ಷೆಯು ಏನಾಗಿದೆ, ಬೋರ್ಡ್ ಪರೀಕ್ಷೆ ಆಗಿರುವಂಥದ್ದಾಗಿದೆ. ಇಲ್ಲಿ ಮಂಡಳಿಯಿಂದ ಪ್ರಶ್ನೆ ಪತ್ರಿಕೆ ಬರುತ್ತೆ. ಈ ಒಂದು ಪರೀಕ್ಷೆಗೆ ಹಾಜರಾಗಿ ಎಸ್ ಎಸ್ ಎಲ್ ಸಿ ಫಲಿತಾಂಶ ಬಂದಾದ ನಂತರ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಅಥವಾ ಪ್ರಮಾಣ ಪತ್ರ ಬರುವಂಥದ್ದಾಗಿರ್ತದೆ. ಇದು ಬಹಳಷ್ಟು ಕಡೆಗೆ ಉಪಯೋಗಕಾರಿಯಾಗಿರುವಂಥದ್ದು ಮತ್ತು ಮುಂದಿನ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಉತ್ತಮ ಅಂಕಗಳನ್ನು ಹತ್ತನೇ ತರಗತಿಯಲ್ಲಿ ಸಂಪಾದನೆ ಮಾಡಿಕೊಳ್ಳಬೇಕಾಗಿರುವಂಥದ್ದು ಸಹ ಅಗತ್ಯ ಆಗಿರ್ತದೆ. ಕೆಲವೊಂದು ಜಾಬ್ಗಳ ಸೆಲೆಕ್ಷನ್ ಅಲ್ಲಿ ಎಸ್ ಎಸ್ ಎಲ್ ಸಿಯ ಪರೀಕ್ಷೆಯ ಅಂಕಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಸಹ ಸೆಲೆಕ್ಷನ್ ಮಾಡಿಕೊಳ್ಳುವಂಥದ್ದಾಗಿರ್ತದೆ. ಆ ಕಾರಣಕ್ಕೋಸ್ಕರ ಈಗಾಗಲೇ ನಾವು ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇರುವಂಥದ್ದು ಉತ್ತಮವಾಗಿರುವಂಥ ಅಂಕಗಳನ್ನು ಸಂಪಾದನೆ ಮಾಡಿಕೊಂಡಿದ್ದೆ ಆದಲ್ಲಿ ಮುಂದಿನ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಿರುವಂಥದ್ದು ಮತ್ತು ಎಸ್ ಎಸ್ ಎಲ್ ಸಿ ಮೇಲೆ ಇರುವಂಥ ಕೆಲವೊಂದು ಜಾಬ್ಗಳಿಗೂ ಸಹ ಎಸ್ ಎಸ್ ಎಲ್ ಸಿ ಅಂಕಗಳು ಪರಿಗಣನೆ ಆಗುವುದರಿಂದ ಉತ್ತಮ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವಂಥದ್ದು ಅಗತ್ಯ ಆಗಿರ್ತದೆ. ಆ ಕಾರಣಕ್ಕೋಸ್ಕರ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಳ್ಬೇಕಾಗಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತೆರಡರ ಪರೀಕ್ಷೆಯ ದಿನಾಂಕ ಪ್ರಕಟವಾಗಿರುವಂಥದ್ದು ನಿಮಗೆ ಈಗಾಗಲೇ ತಿಳಿದಿರುವಂಥದ್ದಾಗಿದೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ದಿನಾಂಕವು ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ತಾತ್ಕಾಲಿಕವಾಗಿರುವಂಥ ವೇಳಾಪಟ್ಟಿ ಪ್ರಕಟವಾಗಿದೆ. ನೋಡಿ, ಇದು ತಾತ್ಕಾಲಿಕವಾಗಿರುವಂಥ ವೇಳಾಪಟ್ಟಿ, ಇದೇ ಫೈನಲ್ ಆಗ್ಬೋದು, ಅಂದ್ರೆ ಇದು ಕೊನೆಯದಾಗಿ ಬರ್ಬೋದು, ಅಂತಿಮವಾಗಿರುವಂಥ ವೇಳಾಪಟ್ಟಿ ಬರ್ಬೋದು, ಅಥವಾ ಅಲ್ಪ ಸ್ವಲ್ಪ ಬದಲಾವಣೆಯಾಗಿ ಇದರಲ್ಲಿ ಏನಾದರೂ ಬದಲಾವಣೆಗಳಿದ್ದಲ್ಲಿ ನೆಕ್ಸ್ಟ್ ಫೈನಲ್ ಆಗಿರುವಂತಹ ವೇಳಾಪಟ್ಟಿ ಬರ್ತದೆ. ನಾವು ಈ ತಾತ್ಕಾಲಿಕವಾಗಿರುವಂಥ ವೇಳಾಪಟ್ಟಿಯನ್ನ ಗಣನೆಗೆ ತೆಗೆದುಕೊಂಡು ಈ ವೇಳಾಪಟ್ಟಿಗೆ ಸಂಬಂಧಿಸಿರುವಂತಹ ಒಂದು ಡಿಟೇಲ್ ಆಗಿರುವಂತಹ ವಿಡಿಯೋ ಮಾಡಿರುವಂಥದ್ದು. ಈ ವಿಡಿಯೋ ವೀಕ್ಷಿಸಿದ ನಂತರ ಕೊನೆಯಲ್ಲಿ ಅದರ ಒಂದು ಲಿಂಕನ್ನು ಸಹ ಹಾಕಿರ್ತೇನೆ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಸಹ ಅದರ ಲಿಂಕ್ ಹಾಕಿರ್ತೇನೆ. ಆ ವಿಡಿಯೋ ವೀಕ್ಷಿಸಿ ಡಿಟೇಲ್ ಆಗಿರುವಂಥ ಯಾವ್ಯಾವ ದಿನಾಂಕಕ್ಕೆ ಯಾವ್ಯಾವ ಪತ್ರಿಕೆ ಇದೆ, ಯಾವ ಸಮಯಕ್ಕಿದೆ, ಎಷ್ಟು ಸಮಯಾವಕಾಶ ಇದೆ, ಎಷ್ಟು ಅಂಕಗಳಿಗೆ ಇದೆ ಅನ್ನೋದನ್ನು ಸಹ ನೀವು ಆ ವಿಡಿಯೋ ವೀಕ್ಷಿಸಿ ಡಿಟೇಲ್ ಆಗಿರುವಂಥ ಮಾಹಿತಿಯನ್ನ ಪಡೆದುಕೊಳ್ಬಹುದಾಗಿರುವಂಥದ್ದು. ಈಗ ಪರೀಕ್ಷೆ ದಿನಾಂಕ ತಾತ್ಕಾಲಿಕವಾಗಿರುವಂತಹ ವೇಳಾಪಟ್ಟಿಯ ಪ್ರಕಾರ ಇಪ್ಪತ್ತೆಂಟು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಪರೀಕ್ಷೆ ಇರುವಂತದ್ದಾಗಿದೆ. ಇನ್ನು ಪರೀಕ್ಷೆಗೆ ಸಂಬಂಧಿಸಿರುವಂತೆ ಇದಿಷ್ಟು ಮಾಹಿತಿ ಆಗಿದ್ದರೆ, ನೆಕ್ಸ್ಟು ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ ಅನ್ನೋದು ಬಹಳಷ್ಟು ವಿದ್ಯಾರ್ಥಿಗಳ ಒಂದು ಪ್ರಶ್ನೆ ಆಗಿರುವಂತದ್ದಾಗಿರುವಂಥದ್ದು. ಪ್ರಶ್ನೆ ಪತ್ರಿಕೆ ಈಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿರುವಂತಹ ಎಸ್ ಎಸ್ ಎಲ್ ಸಿ ಪರೀಕ್ಷೆಯು ಒ ಎಂ ಆರ್ ಶೀಟ್ ಅನ್ನು ಕೊಟ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಗಳನ್ನು ಕೊಟ್ಟಿರುವಂತದ್ದು ಆಗಿತ್ತು. ಅದೇ ರೀತಿ ಪರೀಕ್ಷೆ ಇರುತ್ತಾ ಅನ್ನೋದು ವಿದ್ಯಾರ್ಥಿಗಳ ಪ್ರಶ್ನೆ ಆಗಿರುವಂಥದ್ದು.
ಈಗ ಈ ಒಂದು ಪರೀಕ್ಷೆಯಲ್ಲಿ ಏನಾಗಿರುವಂಥದ್ದು ಹಳೆಯ ಮಾದರಿಯ ಪ್ರಶ್ನೆ ಪತ್ರಿಕೆ ಇರುವಂಥದ್ದಾಗಿದೆ. ಅಂದ್ರೆ ಹಳೆಯ ಮಾದರಿ ಅಂದಾಗ ಎರಡ್ ಸಾವಿರದ ಇಪ್ಪತ್ತೊಂದರ ಬಹು ಆಯ್ಕೆ ಪ್ರಶ್ನೆಗಳ ಮಾದರಿ ಇತ್ತಲ್ಲ, ಅದು ಇರೋದಿಲ್ಲ. ಅದಕ್ಕಿಂತ ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆ ಮಾದರಿ ಇರುವಂಥದ್ದು, ಆ ಒಂದು ಪ್ರಶ್ನೆ ಪತ್ರಿಕೆ ಇರುವಂಥದ್ದಾಗಿದೆ. ಅಂದ್ರೆ ನಾವು ಒಂದು ವರ್ಷ ಅಥವಾ ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಯನ್ನು ಗಮನಿಸಿದಾಗ ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳನ್ನು ಸಹ ಸಿದ್ಧಪಡಿಸಿರುವಂಥದ್ದು, ಅವುಗಳನ್ನು ಸಹ ವೀಕ್ಷಿಸಿ ಪ್ರಶ್ನೆ ಪತ್ರಿಕೆ ಯಾವ ರೀತಿಯಾಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ಆ ಮಾದರಿಯಲ್ಲಿ ಒಂದು ಪರೀಕ್ಷೆ ಇರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿರುವಂತಹ ಇನ್ನೂ ಏನಾದರೂ ಹೆಚ್ಚಿನ ಅಪ್ಡೇಟ್ಗಳು ಬಂದಲ್ಲಿ ತಕ್ಷಣಕ್ಕೆ ವಿಡಿಯೋ ಮಾಡಿ ಅದರ ಒಂದು ಮಾಹಿತಿಯನ್ನ ಒದಗಿಸಲಾಗುವುದು. ಆ ಒಂದು ಹಿಂದಿನ ಒಂದು ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆ ಇರುವಂತದ್ದಾಗಿರುವಂತದ್ದಾಗಿದೆ. ಇನ್ನು ಆಂತರಿಕ ಅಂಕಗಳು ಪ್ರತಿ ವಿಷಯಕ್ಕೆ ಇಪ್ಪತ್ತು ಅಂಕಗಳಿರುವಂಥ ಮತ್ತು ಪ್ರಥಮ ಭಾಷೆಗೆ ಇಪ್ಪತ್ತೈದು ಅಂಕಗಳು ಆಂತರಿಕ ಅಂಕಗಳಿರುವಂಥದ್ದು. ಉಳಿದಿರುವಂತೆ ಹಂಡ್ರೆಡ್ ಪ್ರಥಮ ಭಾಷೆಗೆ ನೂರು ಅಂಕಗಳು, ಇನ್ನಿತರ ಉಳಿದಿರುವಂತಹ ಭಾಷೆಗಳಿಗೆ ಪರೀಕ್ಷೆ ಬರೆಯುವಂತಹ ಅಂಕಗಳು ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಬರೀಬೇಕಾಗಿರುವಂಥದ್ದು ಆಗಿರ್ತದೆ. ಇನ್ನು ಸಮಯಾವಕಾಶಕ್ಕೆ ಸಂಬಂಧಿಸಿದಂತೆ ಒಂದು ಟೈಮ್ ಟೇಬಲ್ನ ವಿಡಿಯೋದಲ್ಲಿ ಡಿಟೇಲ್ ಆಗಿ ಅದರ ಬಗ್ಗೆ ಡಿಸ್ಕಸ್ ಮಾಡಿರುವಂಥದ್ದು. ಆ ವಿಡಿಯೋ ವೀಕ್ಷಿಸಿ, ಈ ವಿಡಿಯೋ ವೀಕ್ಷಿಸಾದ ನಂತರ ಅದನ್ನು ವೀಕ್ಷಿಸುವುದರ ಮೂಲಕ ನಿಮ್ಗೆ ಇನ್ನೂ ಪೂರ್ತಿಯಾಗಿರುವಂಥ ಮಾಹಿತಿ ದೊರೆಯುವುದಕ್ಕೆ ಸಾಧ್ಯ ಆಗಿರ್ತದೆ. ಈ ರೀತಿಯಾಗಿ ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಗಮನಿಸಿದಾಗ ಪ್ರಶ್ನೆ ಪತ್ರಿಕೆ ಹಳೆಯ ರೀತಿಯಲ್ಲಿ ಇರುವಂತಹ ಪ್ರಶ್ನೆ ಪತ್ರಿಕೆ ಆಗಿರ್ತದೆ. ಇದರ ಒಂದು ಬ್ಲೂ ಪ್ರಿಂಟ್ ಇನ್ನು ಏನಾದರೂ ಹೆಚ್ಚಿಗೆ ಪ್ರಕಟವಾದ ನಂತರ ಅದರ ಬಗ್ಗೆ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಇನ್ನು ಏನನ್ನ ಓದಬೇಕು ಅಂದ್ರೆ ಏನಾಗಿದೆ, ಈಗಾಗಲೇ ಹಳೆಯ ಒಂದು ಮಾದರಿಯಲ್ಲಿ ಪ್ರಶ್ನೆ ಪತ್ರಿಕೆ ಇರುತ್ತೆ ಅನ್ನೋದು ಗೊತ್ತಾಯ್ತು. ಆದ್ರೆ ಅದೇ ಟೈಪ್ ಇರುತ್ತಾ, ವಿಧಾನ ಅದೇ ಆಗಿದ್ದರೂ ಸಹ ಒಂದು ಏನಾಗಿದೆ, ಈ ವರ್ಷಕ್ಕೆ ಶೇಕಡ ಇಪ್ಪತ್ತು ಪರ್ಸೆಂಟೇಜ್ ಸಿಲೆಬಸ್ ರೆಡ್ಯೂಸ್ ಆಗಿರುವಂಥದ್ದು. ಆ ಸಿಲೆಬಸ್ ರೆಡ್ಯೂಸ್ ಆಗಿರುವುದನ್ನ ಬಿಟ್ಟು ನಾವು ಏನ್ ಮಾಡ್ಬೇಕಾಗಿರ್ತದೆ, ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗಿರುವಂಥದ್ದಾಗಿರ್ತದೆ. ಆ ರೆಡ್ಯೂಸ್ ಆಗಿರುವಂಥ ಸಿಲೆಬಸ್ಸು ಯಾವ್ಯಾವ ಸಬ್ಜೆಕ್ಟ್ನಲ್ಲಿ ಎಷ್ಟು ಪ್ರಮಾಣದಲ್ಲಿ ರೆಡ್ಯೂಸ್ ಆಗಿದೆ, ಯಾವ ಒಂದು ಚಾಪ್ಟರ್ಗಳು ರೆಡ್ಯೂಸ್ ಆಗಿರುವಂಥದ್ದು, ಯಾವ್ಯಾವ ವಿಭಾಗಗಳನ್ನು ಕೈ ಬಿಡಲಾಗಿದೆ ಅನ್ನೋದರ ಬಗ್ಗೆ ಡಿಟೇಲ್ ಆಗಿರುವಂಥ ಒಂದು ವಿಡಿಯೋವನ್ನು ಸಹ ಸಿದ್ಧಪಡಿಸಿರುವಂಥದ್ದು. ಆ ವಿಡಿಯೋವನ್ನು ನೀವು ವೀಕ್ಷಿಸಿದಲ್ಲಿ ಇಲ್ಲಿ ಗೊತ್ತಾಗಿರುತ್ತೆ. ಅಥವಾ ಒಂದು ವೇಳೆ ಆ ವಿಡಿಯೋ ವೀಕ್ಷಿಸದಿದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ ಮತ್ತು ಈ ವಿಡಿಯೋದ ಕೊನೆಯಲ್ಲೂ ಸಹ ಲಿಂಕ್ ಅನ್ನು ಕೊಟ್ಟಿರ್ತೇನೆ. ಆ ವಿಡಿಯೋಗಳನ್ನು ವೀಕ್ಷಿಸಿ ಅದರಲ್ಲಿ ಯಾವ ಯಾವ ವಿಷಯಕ್ಕೆ ಸಂಬಂಧಿಸಿದಂತೆ ಎಷ್ಟೆಷ್ಟು ಸಿಲೆಬಸ್ ಅನ್ನ ರೆಡ್ಯೂಸ್ ಮಾಡಿದ್ದಾರೆ, ಯಾವುದನ್ನ ಒಂದು ಮೌಲ್ಯಮಾಪನಕ್ಕೆ ಕೈ ಬಿಡಲಾಗಿದೆ ಅನ್ನೋದನ್ನ ತಿಳಿದುಕೊಂಡು ಅದಿಷ್ಟನ್ನು ಬಿಟ್ಟು ಉಳಿದಿರುವಂತಹ ಅಂಶಗಳನ್ನ ಅಧ್ಯಯನಕ್ಕೆ ತೆಗೆದುಕೊಳ್ಬೇಕಾಗಿರುವಂಥದ್ದು. ಪರೀಕ್ಷೆಯ ಒಂದು ಬರೆಯುವುದಕ್ಕಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳುವಂಥದ್ದು ಇಪ್ಪತ್ತು ಪರ್ಸೆಂಟೇಜ್ ರೆಡ್ಯೂಸ್ ಮಾಡಿರುವುದನ್ನು ಬಿಟ್ಟು ಉಳಿದಿರುವಂಥದ್ದನ್ನ ಕೇಳುವಂಥದ್ದಾಗಿರ್ತದೆ. ಆ ಒಂದು ಸಿಲೆಬಸ್ ಅನ್ನ ಸರಿಯಾದ ಕ್ರಮದಲ್ಲಿ ನೋಡಿಕೊಂಡು ಈ ಪರೀಕ್ಷೆಗೆ ಹಾಜರಾಗಬೇಕಾಗಿರುವಂಥದ್ದು. ಹೀಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ದಿನಾಂಕ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಒಂದು ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ತಾತ್ಕಾಲಿಕವಾಗಿ ಪ್ರಕಟವಾಗಿರುವಂತಹ ವೇಳಾಪಟ್ಟಿ ಪ್ರಕಾರ ಇರುವಂತದ್ದಾಗಿದೆ. ಇನ್ನು ಹೆಚ್ಚಿನ ಇದರಲ್ಲಿ ಏನಾದರೂ ಬದಲಾವಣೆ ಆದರೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇನ್ನು ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ ಅಂತ ಹೇಳಿ ನೋಡಿದಾಗ ಪ್ರಶ್ನೆ ಪತ್ರಿಕೆಯು ಎರಡ್ ಸಾವಿರದ ಇಪ್ಪತ್ತೊಂದರ ಮಲ್ಟಿಪಲ್ ಚಾಯ್ಸ್ ಮಾದರಿಯಲ್ಲಿ ಇರೋದಿಲ್ಲ, ಹಳೆಯ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿಯಲ್ಲಿ ಇರುವಂತದ್ದಾಗಿದೆ. ಅದಕ್ಕೆ ಸಂಬಂಧಿಸಿರುವಂತಹ ಇನ್ನೂ ಹೊಸದಾಗಿರುವಂತಹ ಬ್ಲೂ ಪ್ರಿಂಟ್ ಬಂದಿದ್ದಾದಲ್ಲಿ ಆ ಬ್ಲೂ ಪ್ರಿಂಟ್ ಬಗ್ಗೆ ಮುಂದಿನ ವಿಡಿಯೋದಲ್ಲಿಯೂ ಸಹ ನೋಡ್ಕೊಂಡು ಬರೋಣ. ಇನ್ನು ಏನು ಓದಬೇಕು ಏನು ಓದಬಾರ್ದು ಅಂತ ಹೇಳಿ ನೋಡಿದಾಗ ಇಲ್ಲೇನಾಗಿರುವಂಥದ್ದು ಶೇಕಡ ಎಂಬತ್ತರಷ್ಟು ಸಿಲೆಬಸ್ ಇದೆ. ಆ ಸಿಲೆಬಸ್ ಅನ್ನ ನಾವು ಅಧ್ಯಯನ ಮಾಡಬೇಕಾಗಿರುವಂಥದ್ದು. ಇನ್ನು ಉಳಿದಿರುವಂಥ ಇಪ್ಪತ್ತು ಪರ್ಸೆಂಟೇಜ್ ಸಿಲೆಬಸ್ ಮೌಲ್ಯಮಾಪನಕ್ಕೆ ಇರುವುದಿಲ್ಲ. ಹೆಚ್ಚಿನ ಅಧ್ಯಯನಕ್ಕಾಗಿ ಅವುಗಳನ್ನು ಓದ್ಕೊಳ್ಬಹುದು, ಆದರೆ ಮೌಲ್ಯಮಾಪನಕ್ಕೆ ಅದನ್ನು ಪರಿಗಣಿಸುವುದಿಲ್ಲ. ಅದನ್ನು ಬಿಟ್ಟು ಅಧ್ಯಯನವನ್ನ ಮಾಡ್ಕೊಳ್ಬಹುದಾಗಿರುವಂಥದ್ದಾಗಿದೆ. ಇವಿಷ್ಟು ನಾವು ಅಧ್ಯಯನಕ್ಕೆ ಪರಿಗಣನೆ ಮಾಡಬೇಕಾಗಿರುವಂಥದ್ದು.
ಈ ಇಷ್ಟು ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಮುಂಬರುವಂತಹ S S L C ಪರೀಕ್ಷೆಗೆ ಸರಿಯಾದ ಕ್ರಮದಲ್ಲಿ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗಿದೆ. ಅಂದ್ರೆ ಇಪ್ಪತ್ತೆಂಟು ಮಾರ್ಚ್ದಂದು ಪರೀಕ್ಷೆ ಪ್ರಾರಂಭವಾಗುತ್ತದೆ. ಅದರ ಒಳಗಡೆ ಈಗಾಗಲೇ ಸಾಕಷ್ಟು ತರಗತಿಗಳು ನಡ್ಕೊಂಡು ಬಂದಿರುವಂಥದ್ದು, ಆನ್ಲೈನ್ ತರಗತಿಗಳು ಸಹ ನಡೆದಿದ್ದಾವೆ, ಇಲ್ಲಿ ಆಫ್ಲೈನ್ನಲ್ಲಿ ತರಗತಿಗಳು ನಡೆದಿದ್ದಾವೆ, ಸಿಲೆಬಸ್ಗಳು ಸಹ ಕಂಪ್ಲೀಟ್ ಆಗೋದಕ್ಕೆ ಬಂದಿರಬಹುದು ಅಥವಾ ಕೆಲವೊಂದು ಕಡೆ ಕಂಪ್ಲೀಟ್ ಸಹ ಆಗಿರುವಂಥದ್ದು ಆಗಿರ್ತದೆ. ಇವುಗಳನ್ನೆಲ್ಲ ಆಧಾರವಾಗಿಟ್ಟುಕೊಂಡು ಇನ್ನೂ ಇದಕ್ಕೆ ಹೆಚ್ಚಿನ ಏನಾದರೂ ಮಾಹಿತಿ ಬಂದಲ್ಲೂ ಸಹ ಮುಂದಿನ ವಿಡಿಯೋದಲ್ಲಿ ಒದಗಿಸಲಾಗುವುದು. ನಿಮಗೆ ಇನ್ನೂ ಏನಾದರೂ ಡೌಟ್ಸ್ಗಳಿದ್ದಲ್ಲಿ ಕಮೆಂಟ್ ಮಾಡಿದ್ದೆ ಆದಲ್ಲಿ ಆ ಒಂದು ಕಮೆಂಟ್ ನೋಡಿ ಮುಂದಿನ ವಿಡಿಯೋಗಳಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ಸಹ ಒದಗಿಸಲಾಗುವಂಥದ್ದಾಗಿರ್ತದೆ. ಇದಿಷ್ಟು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಗಮನಿಸಬೇಕಾಗಿರುವಂಥ ಅಂಶಗಳಾಗಿರುವಂಥದ್ದಾಗಿದೆ. ಇನ್ನು ಎಸ್ ಎಸ್ ಎಲ್ ಸಿ ಪ್ರಶ್ನೆ ಪತ್ರಿಕೆ, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ವೀಕ್ಷಿಸುವುದಕ್ಕಾಗಿ ಇಲ್ಲಿ ಒಂದು ಪ್ಲೇಲಿಸ್ಟ್ ಅನ್ನು ಸಹ ಹಾಕಿರ್ತೇನೆ. ಆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಹೇಗಿದ್ದವು ಮತ್ತು ಟಾಪರ್ ಆಗಿ ಬಂದಿರುವಂತಹ ವಿದ್ಯಾರ್ಥಿಯ ಉತ್ತರ ಪತ್ರಿಕೆ ಹೇಗಿತ್ತು ಅನ್ನೋದನ್ನು ಸಹ ನೀವು ವೀಕ್ಷಿಸಬಹುದು. ಇನ್ನು ರೆಡ್ಯೂಸ್ ಆಗಿರುವಂತಹ ಸಿಲೆಬಸ್, ಯಾವ ಒಂದು ಸಿಲೆಬಸ್ ರೆಡ್ಯೂಸ್ ಆಗಿದೆ ಅನ್ನೋದನ್ನು ಸಹ ಈ ವಿಡಿಯೋದ ಮೂಲಕ ನೀವು ಇದರ ಕೊನೆಯಲ್ಲಿ ಇರುವಂತಹ ವಿಡಿಯೋದ ಮೂಲಕ ನೀವು ವೀಕ್ಷಿಸಬಹುದಾಗಿರುವಂಥದ್ದು. ನೆಕ್ಸ್ಟ್ ಡಿಟೇಲ್ ಆಗಿರುವಂತಹ ವೇಳಾಪಟ್ಟಿಯ ಮಾಹಿತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಇಲ್ಲಿ ಇದರ ಒಂದು ಕೊನೆಯಲ್ಲಿ ಕಾಣುವಂಥ ವಿಡಿಯೋ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕಾಣುವಂಥ ವಿಡಿಯೋದ ಮೂಲಕ ಅವುಗಳನ್ನು ಸಹ ವೀಕ್ಷಿಸಬಹುದಾಗಿರುವಂಥದ್ದಾಗಿದೆ. ಪರೀಕ್ಷೆಗೆ ಒಳ್ಳೆಯ ರೀತಿಯಾದಂಥ ಸಿದ್ಧತೆಯನ್ನು ಮಾಡಿಕೊಂಡು ಪರೀಕ್ಷೆಯಲ್ಲಿ ಯಶಸ್ಸನ್ನು ಸಂಪಾದಿಸಿ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.